ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಸತಿ ನಮ್ಮ ಮರವೇ ನಾರಾಯಣಪ್ಪರು ಒಂದು ಡಿಫ್ರೆಂಟಾಗಿ ಮಾಡಿದ್ದಾರೆ. ಪರಿಸರವನ್ನು ಕಾಪಾಡೋದು, ಜೊತೆಗೆ ಎತ್ತುಗಳನ್ನು ಸಾಕೋದು, ಇವೆಲ್ಲವನ್ನು ಸೇರಿಸಿ ನೋಡಿ ದೊಡ್ಡ ಮಟ್ಟಕ್ಕೆ ಗಿಡಗಳನ್ನು ತರಿಸಿ ಒಂದು ಎತ್ತುಗಳಿಗೆ ಜಾಗವನ್ನು ಹಳೆಯ ಜಾಗದಲ್ಲೇ ರೆಡಿ ಮಾಡಿ ಪ್ರತಿಯೊಂದೂ ಇವಾಗ ಇನ್ನೊಂದು ಅರ್ಧ ಗಂಟೆ ಒಳಗಡೆ ಬರ್ತವೆ. ಆಲ್ರೆಡಿ ಎತ್ತುಗಳೆಲ್ಲ ಇಳೀತಿದ್ದಾವೆ ನೋಡಿ. ಫ್ರೆಂಡ್ಸು, ಸರ್ಕಲ್ಸು ಎಲ್ಲ ಅವರ ಒಂದು ಹುಡುಗರುಗಳು ಕೆಲಸ ಮಾಡ್ತಿದ್ದಾರೆ. ತುಂಬ ಒಂದು ಖುಷಿ ಆಗ್ತಿದೆ. ಉಳ್ಳಿ ನಮ್ಮ ಕ್ಯಾಮ್ರಾಗೂ ಕೂಡ ಸಾಲಲ್ಲ, ಅಷ್ಟು ದೊಡ್ಡ ಒಂದು ಪೆಂಡಾಲು ನೋಡ್ತಾ ಇರ್ಬೋದು. ಇಲ್ಲಿಂದ ನೋಡ್ತಾ ಇರ್ಬೋದು ನಮ್ಮ ನಡೆದಾಡೋ ದೇವರು ಅಂತ ಏನು ಹೇಳ್ತೀವೋ ನಮ್ಮ ನಾರಾಯಣಪ್ಪರು ಅವರ ಎತ್ತುಗಳು ಎಲ್ಲವೂ ರೆಡಿ ಇದ್ದಾವೆ ಒಳಗಡೆ ಹೋಗೋದಕ್ಕೆ. ಈ ವರ್ಷದ ಅರೇಂಜ್ಮೆಂಟ್ ಕೂಡ ಹೇಗಿದೆ ಅಂತ ನೋಡಿ. ಇವು ಕಡೆಮಳೆ ಎತ್ತು. ಇವಾಗೇನು ಚನ್ನಪಟ್ಟಣ ನಿತಿನ್ ಅವ್ರದ್ದು ಎತ್ತನ್ನು ನಾವು ಹಿಡ್ಕೊಂಡ್ರೋ ಆ ಕಡೆಮಳೆ ಎತ್ತನ್ನು ಈ ಎತ್ತಿಗೆ ಕೂಟ ಮಾಡಿರೋದು. ಅದ್ರ ಜೊತೆಗೆ ನೋಡಿ ಒಂದು ಜೊತೆ ಎತ್ತು. ಹಾಗಾಗಿ ನಡೀತಾ ಇದೆ ಪೂಜೆ. ಪೂಜೆ ಮಾಡಿ ಒಳಗಡೆ ಬಿಡ್ತಾರೆ. ಅಬ್ಬಾ ಸಬಾಷ್.
ನಮಸ್ಕಾರ ಗೌಡ್ರಿಗೆ. ನಮಸ್ಕಾರ ಸಮಯ. ಚೆನ್ನಾಗಿದ್ದೀರಾ? ಗೌಡ್ರ ನಮಸ್ಕಾರ. ಏ, ಅದು ಹೊಸದಾಗ್ಲಿಲ್ಲ.
ಬಾ.
ಇಲ್ಲ ಇಲ್ಲ. ಇಲ್ಲ ಬಾ. ಏ, ಇದ್ ಕಡೆ ಹಾಕೋ, ಅದಿತ್ತಾಕೋ, ಇದಿತ್ತಾಕೋ.
ದಯವಿಟ್ಟು ನನ್ನ ಚಾನಲ್ನ ನೋಡ್ತಕ್ಕಂಥ ಎಲ್ಲ ವೀಕ್ಷಕರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ನೀವು ವೀಡಿಯೋಸ್ನ ನೋಡ್ತಾ ಇರ್ತೀರ, ವೀಡಿಯೋಸ್ ನೋಡಿದಾಗ ಪೂರ್ತಿ ನೋಡಿ, ಶೇರ್ ಮಾಡಿ. ನಿಮ್ಗೇನೇ ತೊಂದರೆ ಇದ್ದರೂ ನನಗೆ ಕಾಲ್ ಮಾಡಿ, ಡಿಸ್ಪ್ಲೇ ಮೇಲೆ ನಾನು ನಂಬರ್ ಹಾಕಿರ್ತೀನಿ.
ನಾನು ಯಾವತ್ತೂ ಕೂಡ ನಿಮ್ಮ ಹತ್ರ ರೀಪ್ಲೈ ಮಾಡಲ್ಲ ಅಂತಾಗಲಿ ಅಥವಾ ನೋಡಲ್ಲ, ಫೋನ್ ಮಾಡಲ್ಲ, ರಿಸೀವ್ ಮಾಡಲ್ಲ ಅಂತಾಗಲಿ ಅನ್ನೋದನ್ನು ಮಾಡಲ್ಲ. ಪ್ರತಿದಿನ ನನಗೆ ಯಾರೇ 100 ಜನ ಕಾಲ್ ಮಾಡಿದ್ರು ಅವ್ರಿಗೆ ನಾನು ಏನು ಅವ್ರಿಗೆ ಹೆಲ್ಪ್ ಬೇಕೋ ಅದನ್ನು ಮಾಡ್ತೀನಿ. ಜೊತೆಗೆ ಇನ್ನೊಂದು ವಿಶೇಷತೆ ಏನು ಅಂದರೆ, ದಯವಿಟ್ಟು ನೀವು ಯೂಟ್ಯೂಬಲ್ಲಿ ನೋಡ್ತಕ್ಕಂಥ ವೀಡಿಯೋನ ಶೇರ್ ಮಾಡ್ಕೊಳ್ಳಿ ನಿಮ್ಮ ಫೇಸ್ಬುಕ್ಗೆ. ನಿಮ್ಮ ಫೇಸ್ಬುಕ್ಗೆ ಶೇರ್ ಮಾಡಿಕೊಂಡಾಗ ತುಂಬ ಜನಕ್ಕೆ ತಲುಪುತ್ತೆ, ಅವ್ರಿಗೆ ಏನು ಮಾಹಿತಿ ಬೇಕೋ ಅದು ಅವ್ರಿಗೆ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ನನ್ನನ್ನು ಕೇಳ್ತೀರಾ, ಅಣ್ಣ ಏನು ಮಾಡಬೇಕು ಎತ್ತ, ಅಥವಾ ಕೊಂಬು ಪ್ರಾಬ್ಲಮ್ ಆದಾಗ ನನಗೆ ಫೋನ್ ಮಾಡ್ತೀರಾ, ಅಥವಾ ದನ ಹುಷಾರು ತಪ್ಪಿದ್ರೆ ಈಗ ಎಷ್ಟೋ ಜನ ಫೋನ್ ಮಾಡ್ತಾ ಇರ್ತೀರಾ. ನಾನು ಎಲ್ರಿಗೂ ಅವ್ರಿಗೆ ಏನು ಬೇಕೋ ಅದಕ್ಕೆ ತಕ್ಕಂತಲೇ ನಮ್ಮ ಇಬ್ಬರು ಡಾಕ್ಟ್ರುಗಳು, ಆ್ಯಕ್ಚುಲಿ ಒಬ್ಬರು ಭಾಷಾ ಸರ್ ಅಂತ ರಿಟೈರ್ಡ್ ಸರ್ಜನ್ನು, ಇನ್ನೊಬ್ಬರು ನಜೀರ್ ಡಾಕ್ಟ್ರ್ ಅಂತಿದ್ದಾರೆ. ಅವರಿಬ್ಬರ ಕಡೆಯಿಂದ ಗೈಡೆನ್ಸ್ ತೊಗೊಂಡು ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ದನಗಳಿಗೆ ನಾನು ಸಪೋರ್ಟ್ ಮಾಡ್ತಾ ಬರ್ತಾಯಿದ್ದೀನಿ. ಅದೇ ರೀತಿ ದಯವಿಟ್ಟು ನನ್ನ ವೀಡಿಯೋನ ನೀವೆಲ್ಲರೂ ವಾಚ್ ಮಾಡ್ತಾ ಇರ್ತೀರಾ, ಆದಷ್ಟು ಅದನ್ನು ಫೇಸ್ಬುಕ್ಗೆ ಶೇರ್ ಮಾಡ್ಕೊಳ್ಳಿ. ವೀಡಿಯೋನ ಪೂರ್ತಿ ನೋಡಿ, ದಯವಿಟ್ಟು ಎಲ್ಲೂ ಕಟ್ ಮಾಡಬೇಡಿ, ಅಷ್ಟಂತೂ ನಾನು ಕೇಳ್ಕೊಳ್ಬಲ್ಲೆ. ಹಾಗೆ ನಮ್ಮ ನಡೆದಾಡೋ ದೇವರು ಸಂಕ್ರಾಂತಿ ಹಬ್ಬದ ನಮ್ಮ ಕೆಂಗಲ್ ಜಾತ್ರೆಗೆ ನಮ್ಮ ಒಂದು ಪೆಂಡಲ್ಗೆ ಬರ್ತಿದ್ದಾರೆ. ನಾನು ಇವತ್ತೇ ಅವ್ರಿಗೆ ಹೇಳಿರ್ತೀನಿ, ಹೇಗಾದರೂ ಮಾಡಿ ಕರ್ಕೊಂಬರ್ತೀನಿ.
ಇಲ್ಲ, ಬರ್ತೀನಿ.
ಯಾಕೆ ಅಂದರೆ ಇವತ್ತು ಓರಿಗಳು, ಎತ್ತುಗಳು, ಕಡ್ಸ್ಗಳು ಇವತ್ತು ಮೆರೀತಾವೆ, ಅವಕ್ಕೆ ಪ್ರೈಸ್ ಬರ್ತಿದೆ ಅಂತಂದರೆ ಅದ್ರ ಹಿಂದೆ ಇರ್ತಕ್ಕಂಥದ್ದು ಒಂದು ಹೆಣ್ಣು ದನ.
ಬರ್ತೀನಿ.
ಆ ಹೆಣ್ಣು ದನಗಳಿಗೆ ಪ್ರೈಸ್ ಕೊಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಆ ಜಾಗಕ್ಕೆ ಇವರು ಕೂಡ ನಮ್ಮ ದೇವರಾಗಿ ಬರ್ತಿದ್ದಾರೆ.
ಬರ್ತಾ ಇದ್ದೀವಿ.
ಬಂದು ಅಲ್ಲಿನ ಹುಡುಗರುಗಳಿಗೆ ಏನು ಹುರಿದುಂಬಿಸ್ಬೇಕೋ, ಅವರು ಹೇಗೆ ಅದನ್ನು ಸಾಕಬೇಕೋ ಅದನ್ನು ಅಲ್ಲಿ ಒಂದೆರಡು ಮಾತೇಳಿ ಬರಲಿ ಅಂತ ನಾನು ಇವತ್ತೇ ಕೇಳ್ಕೊಂಡಿದ್ದೀನಿ.
ಇಲ್ಲ ಇಲ್ಲ, ಬರ್ತೀನಿ ಬರ್ತೀನಿ.
100% ಸಂಕ್ರಾಂತಿ ಹಬ್ಬಕ್ಕೆ ಇವರು ಬರ್ತಾರೆ. ಪ್ರೈಸ್ ಕೊಡಬೇಕಾದ್ರೆ ಇವರು ಕೂಡ ನಮ್ಮ ಜೊತೇಲಿರ್ತಾರೆ. ತುಂಬ ಒಂದು ಖುಷಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋ ವಾಚ್ ಮಾಡ್ತೀರಾ, ದಯವಿಟ್ಟು ಶೇರ್ ಮಾಡಿ. ಆದಷ್ಟು ನನ್ನನ್ನು ಬೆಳೆಸ್ತಾ ಇದ್ದೀರಾ, ಅದು ನನಗೆ ತುಂಬ ಖುಷಿ ಆಗುತ್ತೆ.
ಬೆಳಿಬೇಕು.
ಇವತ್ತು ನಾನು 4000 ಜನ ಸಬ್ಸ್ಕ್ರೈಬರ್ ಇದ್ದಾರೆ ಒಂದು ವರ್ಷಕ್ಕೆ ಅಂದರೆ ಅದಕ್ಕೆ ಎಲ್ಲ ಕಾರಣ ನಮ್ಮ ಜನಗಳು, ರೈತರು. ನಾನು ತುಂಬ ಖುಷಿ ಪಡ್ತೀನಿ. ನಾನು ತುಂಬ ಗೊತ್ತಿಲ್ಲ, ನಾನು ಬೇರೆ ಯಾರಿಗೂ ಎದುರೋನು ಅಲ್ಲ, ನಮಗೆ ನಡೆದಾಡೋ ದೇವರು ಅಂತಲೇ ನಾವು ಕರೆಯೋದು. ಹಾಗಾಗಿ ನಮ್ಮ ಮರವೇ ನಾರಾಯಣಪ್ಪ ಅವ್ರನ್ನ ಇವತ್ತು ಬಂದ ತಕ್ಷಣ ಎತ್ತಿಗೆ ಗೊಂತೊಳಗಡೆ ಎತ್ತು ಕಟ್ಟೋಕ್ಕೆ ಪೂಜೆ ಸ್ಟಾರ್ಟ್ ಆಗ್ತಾವಿಂದ ಇಲ್ಲಿವರೆಗೂ ಅವ್ರನ್ನ ನೋಡೋಕೆ ಬಂದಿರೋ ಪ್ರೀತಿಯ ಅಭಿಮಾನಿಗಳು, ಅವರ ಹತ್ರ ಆಶೀರ್ವಾದ ತೊಗೊಂಡವರು, ಮತ್ತು ಅವ್ರ ಹತ್ರ ಏನು ಕೇಳಿ ಕಲಿಬೇಕು ಅಂತ ಬಂದವರು, ಎಲ್ಲ ವೀಡಿಯೋಗಳ್ನು ಕೂಡ ನಾನು ಮಾಡಿದ್ದೀನಿ. ಫಸ್ಟೇ ಅವ್ರನ್ನ ಅಲ್ಲಿಗೆ ಆ ಕಡೆಗೆ, ಹಾಂ ಅಲ್ಲಿಗೆ ಕೂರಿಸ್ಕೊಳ್ಳಿ. ಇವು ನಾಲ್ಕಲ್ಲೆತ್ತು, ಹಾಂ ಅಲ್ಲಿಗೆ ಇವು ನಾಲ್ಕಲ್ಲೆತ್ತು. ಅವರ ಪೆಂಡಲಲ್ಲಿ ಒಂದು ಲೆಕ್ಕಾಚಾರದಲ್ಲಿ ನಾಲ್ಕಲ್ಲಿಗೆ ದೊಡ್ಡ ಮಟ್ಟ ಅಂತಂದರೆ ಇವು ತುಂಬ ಒಂದು ಇಷ್ಟ ಆಗಿದ್ದು. ಅವು ಬಿಟ್ಟರೆ ಇವು ಕಡೆಮಳೆ ಎತ್ತು, ಇವು ಕೂಡ ಒಳ್ಳೆ ಭರ್ಜರಿಯ ಕೂಟ ಹೇಳಬೇಕು ಅಂದರೆ. ಆ ಲೆಕ್ಕಾಚಾರದಲ್ಲಿ ಹೋದರೆ ಇವು ಆರಲ್ಲು, ಇವೊಂದು ಜೊತೆ ತುಂಬ ಒಂದು ಖುಷಿ ಈ ಮಟ್ಟಕ್ಕೆ ಇದ್ದಾವೆ ಅಂತಂದರೆ.
ಅದ್ಭುತನೇ ಆ ಥರ. ಏನು ನಮ್ಮ ಅಭಿಮನ್ಯು, ಆ ಅಭಿಮನ್ಯುವಿನ ಒಂದು ಪ್ರೀತಿಯ ಮೇರೆಗೆ ಈ ವರ್ಷ ಒಂದು ತುಂಬ ವಿಜೃಂಭಣೆಯಿಂದ ಘಾಟಿ ಜಾತ್ರೆಯನ್ನು ನಡೆಸ್ತಾ ಇರೋದು ತುಂಬ ಒಂದು ಖುಷಿಯಾಗುತ್ತೆ. ಕಡೆ ಮಳೆ ಎತ್ತು ನಮ್ಮೂರು ಎತ್ತಲ್ವಾ, ಸ್ವಲ್ಪ ಪೊಗಾರ್ ಜಾಸ್ತಿ ನೋಡ್ತಾ ಇರ್ಬೋದು. ಈ ಎತ್ತನ್ನೇ ರಾಮನಗರದಿಂದ ತಂದು ಚನ್ನಪಟ್ಟಣದಿಂದ ಈ ಎತ್ತಿಗೆ ಕೂಟ ಮಾಡಿರೋದು. ಬನ್ನಿ, ಹಾಗೆಯೇ ತಾತನ ಹತ್ರ ಪ್ರತಿಯೊಂದು ವಿಚಾರನೂ ಈಗ ಡಿಸ್ಕಸ್ ಮಾಡೋಣ. ನೋಡ್ರಿ, ಅವರ
ಮನೆ ಹತ್ರ ನೋಡ್ಬೇಕು. ನಾನು ಹೋಗ್ತಾ ಇರ್ತೀನಿ ವಾರಕ್ಕೆ 15 ದಿನಕ್ಕೆ
ನೀನು
ಅಭಿಮಾನಿಗಳು ಎಷ್ಟು ಜನ ನೋಡಿ.
ಚಿಂತಾಮಣಿ ಸಂತೆಗೆ ಹೋದಾಗೆಲ್ಲ ಬರ್ತಾ ಇರ್ತೀನಿ.
ಈಗ
ಮಾತಾಡ್ಬೇಡ,
ನೋಡಿ,
ಇದು ಆನ್ ಮಾಡಿದ್ದೀರ ಇದು?
ಮಾತಾಡ.
ಸರಿನಾ, 10 ಗಂಟೆ ಟೈಮು ಈಗ ಬಂದಿದ್ದಾರೆ ನಮ್ಮ ದೇವರು. ಎಷ್ಟು ಜನ ಇದ್ದಾರೆ ಅಂತಂದರೆ ಅವ್ರಿಗೆ ಆ ಖುಷಿನೇ ಬೇರೆ, ಎಲ್ರಿಗೂ ಒಂಥರ ಡಿಫ್ರೆಂಟು ಆ ಥರ. ಎಲ್ಲ ಒಂದು ಫ್ರೆಂಡ್ ಸರ್ಕಲ್ಲು, ಹೊರಗ್ನವರು, ದೂರದಿಂದ ಬಂದವರು ಎಲ್ಲರಿಗೂ ಅಷ್ಟೇ. ಅವರಿದ್ದಾರೆ ಅಂದರೆ ಅವ್ರಿಗೇನೋ ಒಂದು ಪ್ರೀತಿ ತುಂಬ ಜಾಸ್ತಿ. ಹಾಗೆ ಅಣ್ಣ, ನೀವು ಎಲ್ಲಿಂದ ಬಂದಿದ್ದೀರಾ? ಈ ಜಾತ್ರೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಏನು ವಿಶೇಷತೆ?
ಅಣ್ಣ, ನಾವು ನನ್ನ 24 ವರ್ಷ, ನನಗೆ 24 ವರ್ಷದಲ್ಲಿಂದ ನನಗೆ ಸ್ಕೂಲ್ ಹೋಗಿರೋ ಬಿಟ್ಟಿರೋದು 10th ಅಷ್ಟೇ ನಾನು ಓದಿರೋದು, ಆಯಿತಾ.
ಓಕೆ ಓಕೆ,
ನಂಗೆ ಅಲ್ಲಿಂದನೂ ಹುಚ್ಚು, ಹೋರಿ ಹುಚ್ಚು, ಆಯಿತಾ.
ಏನು ಹೇಳಿ ಏನು ಹೇಳಿ?
ಹೋರಿ ಹುಚ್ಚಾದ ಮದುವೆ ಆಗಿದೆ ನನಗೆ. ಮದುವೆ ಆಗಿದ್ರೇನು ದನ ಎರಡು ಜೊತೆ ಹಾಕೊಂಡು ಬಂದೇ ಬರ್ತೀನಿ ವರ್ಷ ವರ್ಷನೂ.
ದನ ಹಾಕೊಂಬರ್ತೀರಾ.
ಮನೆಗೆ ಒಂದು ಜೊತೆ ಇರಲೇ ಇರ್ಬೇಕು ನಮಗೆ.
ಓಕೆ, ಈ ಜಾತ್ರೆಗೆ ನೀವು ಬಂದಿರೋದು ಮುಖ್ಯ ಇನ್ನೊಂದು ಉದ್ದೇಶ, ಯಾರ ಜೊತೆ ನೀವು ಕಾಲ ಕಳೆಯೋಕ್ಕೋಸ್ಕರ ಜಾತ್ರೆ?
ನಮಗೆ ಮರವೇ ನಾರಾಯಣಪ್ಪ ತಾತ ಅವ್ರು ಅಂದರೆ ನಮಗೆ ಜಾಸ್ತಿ ಇಷ್ಟ ನಮಗೆ.
ಓಕೆ
ಅವರು ಎತ್ತು ಅಂದರೆ ನಮಗೆ ಮನೆ ಹತ್ರ ಪ್ರೀತಿಗೆ ಸಾಕ್ತಾರೆ ಅವರು.
ಓಕೆ,
ಅದರಿಂದ ನಮ್ಗೆ ಎತ್ತು ಅಂದರೆ ಫುಲ್ ಇಷ್ಟ ನಮಗೆ.
ಅದಕ್ಕೆ
ತಾತ ಇವರು ಮೇಯಿಸ್ಬೇಕಂದ್ರೆ ನಮಗೆ ಫುಲ್ ಇಷ್ಟ ನಮ್ಗೆ ದನ ಅಂದರೆ.
ಓಕೆ,
ಅವ್ರ ಮನೆ ಹತ್ರ ತಾತ ನೋಡಿದ್ರೆ ನಮಗೆ ಖುಷಿ ಆಗೋದೈತೆ ನಮಗೆ.
ಅದಕ್ಕೋಸ್ಕರ ನೀವು
ತಾತನ್ ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಾರಿ ಖುಷಿ ಆಗುತ್ತೆ ನಮ್ಗೆ. ವರ್ಷ ವರ್ಷನೂ ಬಂದು ಮಾತಾಡ್ಸ್ಕೊಂಡು ಮನೆ ಹತ್ರ ಹೋಗಿ ಚಿಂತಾಮಣಿ ಸಂತೆಗೆ ಹೋಗ್ತಾ ಇರ್ತೀನಿ ನಾನು ದನ ಹಾಕೋ ಬರಕ್ಕೆ.
ಅಂದರೆ ಓಕೆ,
ಬಂದು ಅಲ್ಲಿ ಟೆಂಪ ಆಗಿ ತಾತನ್ ಮಾತಾಡ್ಸ್ಕೊಂಡು ವಾರಕ್ಕೊಂದ್ ಕಿತ ಹೋಗಿ ಬರ್ತಾ ಇರ್ತೀನಿ ತಾತನ್ ಮಾತಾಡ್ಸ್ಕೊಂಡು.
ವಾರಕ್ಕೊಂದ್ಸರ್ತಿ
ಅಲ್ಲಿ ನೋಡ್ಬೇಕು, ಇಲ್ಲಿ ನೋಡೋದಲ್ಲ, ಅಲ್ಲಿ ಮನೆ ಹತ್ರ ನೋಡ್ಬೇಕು. ಅವಾಗ ಗೊತ್ತಾಗತ್ತೆ ತಾತನ್ ಕೆಪಾಸಿಟಿ ಏನು, ಹೆಂಗೆ ಏನು ಅಂತ.
ಹಂಗೆ. ಓಕೆ,
ಹಾ.
ಅಣ್ಣ, ತಾತನ ಕೆಪಾಸಿಟಿ ಅಲ್ಲ, ನಾವು ಯುವಕರು ನೋಡ್ಬೇಕು.
ಅಂದರೆ ಈಗ
ತಾತ ಈ ವಯಸ್ಸಿನೊಳಗೆ ಇದು ಮಾಡ್ತಾನಂದ್ರ
ಹಾಂ.
ಹಾಂ
ನಾವು ಯುವಕರು ಏನು ಮಾಡ್ತಿದ್ದೇವೆ?
ಇಡೀ ಕರ್ನಾಟಕದ ಜನ ಹಳ್ಳಿಕಾರ ರೈತ ಅನ್ನೋದು ಹೇಳಿಸ್ಕೋಬೇಕಾದ್ರೆ ಹಳ್ಳಿಕಾರ ದನನ ನಾರಾಯಣಪ್ಪ ಸಾಕಿರೋದಕ್ಕೆ ಇಡೀ ಕರ್ನಾಟಕ ಜನ ರೈತ ಇವತ್ತು ಹಳ್ಳಿಕಾರ ದನ ಸಾಕಬೇಕು ಅನ್ನೋದು ಉದ್ದೇಶ ಜನಕ್ಕೆ ಬಂದೈತೆ.
ಬಂದದ್ದು.
ಆ ಥರ.
ಡಿಸ್ಟಿಕ್ ಒಳಗೆ ನಾವು ಅಜ್ಜನ್ ನೋಡ್ಬೇಕು. ನೋಡಿಲ್ಲ, ಅಜ್ಜನ್ ನೋಡ್ಕೊಂಡ್ರೆ ನಾ ಹಳ್ಳಿಕಾರೆ ಎತ್ತು ಹೋಗ್ಬೇಕು. ನನಗೆ ನನ್ನ ಅಣ್ಣಿಗೇರಿ ಗ್ರಾಮದೊಳಗೆ ಹಳ್ಳಿಕಾರ ಅಂದ್ರೆ ನಾನು ಒಬ್ಬನೇ ಕಟ್ಟವನು.
ಓಕೆ
ಅಜ್ಜನ್ ನೋಡಿ ನಾ ಕಟ್ಟಾತೀನಿ.
ಓಕೆ ಓಕೆ.
ಇವತ್ತು ನಾನು ಅಜ್ಜ ಹೆಂಗದನು ನನ್ನ ಮನೆಯೊಳಗೂ ನೋಡಿಲ್ಲ ಅಷ್ಟೇ ನಾ ಹಳ್ಳಿಕಾರೆ ಕಟ್ಬೇಕು. ಅಣ್ಣಿರೊಳಗೆ ಯಾರು ಏ ಸಂತೋಷ ಹಳ್ಳಿಕಾರ್ ಊರಿ ತಂದನ ಅಂತಂದು ನೋಡಕ್ಕೆ ಬರೋರು. ಯಾಕಂದ್ರೆ ಅಜ್ಜನ್ ನೋಡಿ ನಾನು ಕಟ್ಟಾತೀನಿ.
ಓ, ನಿಮ್ಮ ಹೆಸರು ಸಂತೋಷ?
ನನ್ನ ಹೆಸರು ಸಂತೋಷ.
ಓ ಬಾ, ಸಬಾಷ್.
ನಿಜವಾಗ್ಲು ಅಣ್ಣಿಗೇರಿ, ನಾನು ನಂದು ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕು ಅಣ್ಣಿಗೇರಿ ಗ್ರಾಮ.
ಹ್ಞೂ,
ನಾನು ಅಜ್ಜನ ಮುಖಾಂತರ ಅಜ್ಜ ಈತ ಏನು ಮಾಡ್ತಾನ, ಇದು ಸ್ವಲ್ಪ ಅಜ್ಜ ವಯಸ್ಸಾಗೈತಿ. ನಾವು ಯುವಕರು, ನಾವು ಏನು ಮಾಡಬೇಕು, ಅಜ್ಜನ ನೋಡ್ರೆ ನಾವು ಪಾಠ ಕಲ್ಕೋಬೇಕು. ಇಲ್ಲೆಲ್ಲ ಬಂದು ಯುವಕರು ಅಜ್ಜನ ಮುಖಾಂತರ ಬೆಳೆಸ್ಬೇಕು.
ಆ ಥರ
ನಾ ಯಾವಾಗಲೂ ನನ್ನ ಎತ್ತು ನಮ್ಮ ಅಜ್ಜರು 6,000 ರೂಪಾಯಿ ಕೊಟ್ಟು ಎಲ್ಲೇ ದೇವ್ರ ಗುಡ್ಲಿದ್ದ ಕಾಲ್ನಡಿಗೆದ ಹೊಡ್ಕೊಂತ ಬರ್ತಿದ್ರು. ಈಗ ನಾವು 6 ಲಕ್ಷ 8 ಲಕ್ಷ ಕಟ್ಟು ಇದು ಬಂದ್ಬಿಟ್ಟೈತಿ.
ಆ ಥರ ಆಗಿದೆ.
ಕಟ್ಟಬೇಕು, ಕಟ್ಟೋ ಯೋಗ್ಯತೆ ಇದ್ದವಂಗೆ ಅಷ್ಟೇ ಕಟ್ತಾನ.
ಓಕೆ,
ಅದು ಹಳ್ಳಿಕಾರು ಜೋಪಾನ ಮಾಡಬೇಕು. ಅವಕ್ಕೆ ಅದಕ್ಕೆ ಹಂಗೆ ತಂದು ಕೊಟ್ಟೋಕಲ್ಲ, ಅವಕ್ಕೆ ಸೇವೆ ಮಾಡಬೇಕು.
ಸೇವೆ ಮಾಡಬೇಕು.
ಹಂಗೆ ತಂದು ಕಟ್ಟ್ರೆ ದುಡ್ಡು ಕೊಟ್ಟರೆ ಯಾರಾದರೂ ಕಟ್ಬೋದು. ಅವಕ್ಕೆ ಏನು ಆಹಾರ ಹಾಕ್ಬೇಕು, ಏನು ತಿಂಡಿ ಕೊಡಬೇಕು, ಏನು ಜೋಪಾನ ಮಾಡಬೇಕು, ಅದು ಗೊತ್ತಿದ್ದವನಿಗೆ ಮಾತ್ರ ಅಷ್ಟೇ ಗೊತ್ತು. ಗೊತ್ತಿಲ್ದಂಗೆ ದುಡ್ಡು ಕೊಟ್ಟು ಅದು ನಡೆಯಲ್ಲ. ಈಗ ಅಜ್ಜ ನೋಡಿದ ನಾವೆಲ್ಲ ಯುವಕರೆಲ್ಲ ಕಲಿಬೇಕು.
ಅಪ್ಪಾಜಿ, ಮೊದಲನೇದಾಗಿ ನಮಸ್ಕಾರ. ತುಂಬ ವರ್ಷದಿಂದ ನಿಮ್ಮ ತಲೆ ಕೂದಲಷ್ಟು ಜಾತ್ರೆಗಳನ್ನ ಮಾಡಿದ್ದೀರಾ. ಇದೊಂದೇ ಅಂತಲ್ಲ, ಎಲ್ಲ ಕಡೆ ಚಿಕ್ಕ ವಯಸ್ಸಲ್ಲಿ ಎಲ್ಲ ಜಾತ್ರೆಗಳನ್ನೂ ಮಾಡಿರ್ತೀರಾ. ಪರ್ಟಿಕ್ಯುಲರಾಗಿ ನೀವು ಘಾಟಿ ಜಾತ್ರೆಯನ್ನು ಇಷ್ಟು ವಿಜೃಂಭಣೆಯಿಂದ ಮಾಡ್ತೀರಾ, ಏನು ಕಾರಣಕ್ಕೆ ಮಾಡ್ತೀರಾ?
ಘಾಟಿ ಸುಬ್ರಹ್ಮಣ್ಯಕ್ಕೆ ನಮ್ಗೆ ಅನುಕೂಲ ಸಿಕ್ತು, ನಮ್ಗೆ ದೇವ್ರು ಕಾಪಾಡ್ದ, ಹಳ್ಳಿಕಾರನ್ನ ಬೆಳೆಸ್ದ ಸುಬ್ರಹ್ಮಣ್ಯೇಶ್ವರನಿಂದ ನಾವು ಈಚೆಗೆ ಬಂದಿರೋ ಸುಬ್ರಹ್ಮಣ್ಯೇಶ್ವರ, ಅದನ್ನಿಂದ ಈ ಜಾತ್ರೆ ಫುಲ್ಲಾಗಿ
ಓಕೆ ಓಕೆ, ಅಷ್ಟು ದೊಡ್ಡ ಮಟ್ಟಕ್ಕೆ ನೀವು ಮಾಡ್ತೀರಾ.
ಹೌದು ದೊಡ್ಡ ಮಟ್ಟಕ್ಕೆ.
ಯಾಕಂತ ಜನ ನಿಮ್ಮನ್ನು ಅಷ್ಟು ಪ್ರೀತಿ ಮಾಡಿ ನಿಮ್ಮನ್ನು ಹುಡ್ಕೊಂಡು ಬರ್ತಾರಲ್ಲ, ಯಾಕೆ?
ಅದು ನಮ್ಮ ಗುಣ, ನನ್ನ ಅಭಿಮಾನಿಗಳು ಅದಕ್ಕೆ ಆಸಯ ಕೊಟ್ಟವ್ರೆ.
ಓಕೆ,
ಅಭಿಮಾನಿಗಳಿಂದ ಇಡೀ ಜನ ನನ್ನ ಇದಕ್ಕೆ ಬರ್ತಾವ್ರೆ. ಅಭಿಮಾನಿಗಳು ಎಲ್ಲ ಕಡೆಯೂ ನನ್ನ ಅಭಿಮಾನಿಗಳು ಒಂದು ದಿನಕ್ಕೆ ಒಂದು ಸರ್ತಿ ನನ್ನ ಹೆಸರು ಹೇಳಿ ಮಾತಾಡ್ತೀನಿ ಇದ್ರ ಬಗ್ಗೆ.
ಆ ಥರ
ಹಳ್ಳಿಕಾರು ಹಳ್ಳಿಕಾರು
ಹಳ್ಳಿಕಾರ ಬಗ್ಗೆ. ಓಕೆ, ಇವಾಗ ನೀವು ಪ್ರತಿ ವರ್ಷ ಆಲ್ಮೋಸ್ಟ್ ಅಲ್ಲೂ ನಾಲ್ಕಲ್ಲು ಆರಲ್ಲು ಕಡೆ ಎತ್ತುಗಳನ್ನೇ ಜಾಸ್ತಿ
ಜಾಸ್ತಿ ಕಡೆಯಲ್ಲಿ ಹೆಚ್ಚು ಜಾಸ್ತಿ ನಾನು
ಕಟ್ತಿದ್ರಿ. ಈ ವರ್ಷ ಎರಡಲ್ಲೂ ಅಲ್ಲಾಗದೇ ಇರತಕ್ಕಂಥವು ನಾಲ್ಕಲ್ಲು ಕಟ್ಟಿದಿರಲ್ಲ, ಇದರ ವಿಶೇಷತೆ ಏನು?
ಏನೋ ಒಂದು ಮನಸ್ಸು ಬಂದ್ಬಿಡ್ತು. ಅಲ್ಲ, ವಿಶೇಷ ಏನಿಲ್ಲ, ಎಲ್ಲ ಇರಬೇಕನ್ನೋದು ಒಂದು ತೀರ್ಮಾನಕ್ಕೆ ಬಂದ ನಮ್ಮ ಹುಡುಗ ಒಬ್ಬ. ನನ್ನ ಮೊಮ್ಮಕ್ಕಳು ಹುಲಿಗಳವ್ರು 5 ಜನ, ಅವರು ಇವಾಗ ಇವಕ್ಕೆಲ್ಲ ಹೊಸ ಜಾಸ್ತಿ ಆಗೋಗ್ಬಿಟ್ಟದ, ನನಗಿನ್ನೂ ಬಲ ಬಂದ್ಬಿಟ್ಟದ ಅವ್ರು 5 ಜನ.
ಓಕೆ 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 ಓಕೆ. ಇಪ್ಪತ್ತು 8 ಲಕ್ಷ, 10 ಲಕ್ಷ, 15 ಲಕ್ಷ, 20 ಲಕ್ಷ, 30 ಲಕ್ಷ ಕೊಟ್ಟು ಒಬ್ಬ ಬಡ ರೈತ ಹೇಗೆ ದನ ತಗೊಂಡೋಗಿ ಅವನು ಜೀವನ ಮಾಡ್ತಾನೆ?
ಮಾಡೋಕ್ಕಾಗಲ್ಲ ಈಗ ಅಂತ ಕಾಲ ಬಂದ್ಬಿಡ್ತು, ಅದಕ್ಕೇನು ಮಾಡೋಕ್ಕೂ ಆಗಲ್ಲ. ಈಗ ಜನ ದುಡ್ಡು ಒಂಥರ ಬಂದ್ಬಿಡ್ತೇಳಿ ಆ ಒಂದು ಬಂದದಕ್ಕಾಗಿ ಹೆಂಗೆ ಬಂದ್ಬಿಡ್ತಿತ್ತು ನಿಜನೇ ಇದು.
ಈ ವರ್ಷ ಎತ್ತಿಲ್ಲ ಬೇರೆ ಕಡೆ.
ಅಂದರೆ ನಿಮ್ಮ ಪ್ರಕಾರ ದನಗಳ ಸಂತತಿ ಕುಗ್ತಾ ಇದೆ ಕೆಳಗಡೆ ಅಂತ ನೀವು ಅಂದರೆ ಮನೆಯಲ್ಲಿ ಕರು ಹಾಕ್ಸ್ತಕ್ಕಂಥ ದನಗಳು ಇಲ್ಲ, ಹೆಣ್ಣು ದನಗಳು ಆ ಥರ
ಇಲ್ಲ ಇಲ್ಲ, ಯಾರೂ ಮೇಸಲ್ಲ. ನಮ್ಮ ಕಡೆನೇ ಇಲ್ಲ ಬಿಡು, ಯಾರೋ ಆ ಕಡೆ ನೂರಕ್ಕೊಬ್ಬನು ಇವಾಗ ನಾಟಿ ಹಸ ಮಾಡ್ಕೊಂಡು ಕರು ಹುಡ್ತಾ ಇರೋದು. ಅದನ್ನಕ್ಕೆ ಈ ಬಲ ಬರೋದು, ಅದು ಹುಟ್ಟೋದೇ ಕಮ್ಮಿ ಆಗೋಯ್ತು.
ಆ ಥರ ಅಲ್ಲ. ಯಾಕೆ ಅಂತಂದರೆ ಇವಾಗ 30 ಲಕ್ಷ ಕೊಟ್ಟು ಒಬ್ಬ ಸಾಧಾರಣ ರೈತ ಹೇಗೆ ದನ ತೊಗೊಂಡು ಹೋಗ್ತಾನೆ?
ಏನು ಮಾಡೋಕ್ಕಾಗಲ್ಲ, ಏನು ಮಾಡ್ತೀವಿ, ಕಾಲ ಹಂಗೆ ಬಂದ್ಬಿಡ್ತು.
ಚಿಕ್ಕ ಬೆಲೆಗಳಲ್ಲಿ ದನಗಳು ಸಿಗ್ತಾ ಇಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಎಲ್ಲಿ ಒಂದು ಜಾಗಕ್ಕೆ ಹೋದರೂ ಒಂದು ಚಿಕ್ಕ ಕರ ಕೇಳಬೇಕು ಅಂದ್ರೂ 1 ಲಕ್ಷ 2 ಲಕ್ಷ ಹೇಳ್ತಾರೆ.
ಹೌದು ಸ್ವಾಮಿ, ನಿಜ.
ಈಗ ನೀವು ಆ ಥರ ಇದ್ದಾಗ ನಿಮಗೆ ಏನು ಅನಿಸುತ್ತೆ?
ಅನ್ಸೋದೇನಿಲ್ಲ, ಇದೊಂದು ಫಲ ರೈತನೊಂದು ಕಲೆ ಬರ, ದುಡ್ಡು ಎಷ್ಟನ ಆಗಲಿ ಕಲೆ ಬರ ಮಾಡಬೇಕು ರೈತ, ಅದಕ್ಕಾಗಿ ಹುಟ್ಟಿದ್ದೀವಿ.
ಆ ಥರ
ಈ ಕಲೆ ಹರಿಸು ಕಲೆಕಾಗಿದೆಯಲ್ಲ, ಇನ್ನೇನು ಸಪೋರ್ಟ್ ಇಲ್ಲ.
ಆ ಥರ. ಅಪ್ಪಾಜಿ,
ಇದನ್ನು ಕೈ ಹಿಡಿದಿರೋನು ಯಾವ ಮಠದಾಗೂ ಕೆಳಗೆ ಬರಲ್ಲ. ಯಾವ ಬಲದಾಗೂ ಒಂದು ದೇವ್ರನ್ನ ಬಸವಣ್ಣ ಕಾತಿರ್ತಾನೆ, ಅವನು ಬೀಳುತ್ತೆ. ನಾವು ಬದುಕಿರೋ ಇದಕ್ಕೆ ಆಗ್ತಾ ಇದ್ದೀವಿ ನೋಡಿ.
ಸೊ ಅಣ್ಣ, ನಾವು ಹಸು ನಾನು ನೋಡತ್ತೀನಿ ಇಲ್ಲಿ ಪ್ಯಾಟಿ ಒಳಗೆ ಯಾವ ಹಸುನು ಸಿಗ್ತಾ ಇಲ್ಲ. ಹಳ್ಳಿಕರ ಹಸು ಒಳಗೆ ಮಕ್ಕಳಿಗೆ ಒಂದು ಗಿಂಡಿ ಹಾಲು ಕುಡ್ಸಿರ ಎನರ್ಜಿ ಬರ್ತೈತಿ. ಇದು ಯಾವುದೋ ಜೆರ್ಸಿ.
ಅಜ್ಜಿ, ನೀವು ಯಾವಾಗಲೂ ಮನೆ ಒಳಗಡೆ ಮಲ್ಕೊಳ್ಳಲ್ಲ, ಅದು ಎತ್ತುಗಳ ಜೊತೆಲೇ ಇರ್ತೀರಲ್ಲ, ಯಾಕೆ?
ಅದು ಹುಟ್ಟು ಸಹಾಯ, ಹುಟ್ಟಿದಾಗ್ನಿಕ ಬಂದ್ಬಿಡ್ತು.
ಓಕೆ,
ಹುಟ್ಟಿದಾಗ್ನಿಗೂ ನಾನು ಎತ್ತು ಬಿಟ್ಟು ಎಲ್ಲಿ ಬೇರೆ ಕಡೆ ಬರಲ್ಲ. ಅವತ್ತು ಎತ್ತು ಅಷ್ಟು ಜೊತೆ ಇದ್ರೂ ಎತ್ತು ಮನೆಗೆ ನಾವು ಮಾಡ್ತೇವೆ.
ಇವಾಗಲೂ ಕೂಡ ಎತ್ತಿನ ಜೊತೆಲೇ ಇರ್ತೀರ.
ಅಲ್ಲೇ ಅಲ್ಲೇ
ಇಷ್ಟೊತ್ತಿನ ರಾತ್ರಿ ಆದ್ರೂ ಕೂಡ ನೀವು ಯಾಕೆ ಈ ಥಂಡಿ ಟೈಮಲ್ಲಿ ಬಂದು ಬೆಳಗ್ಗೆ ಬರ್ಬೋದಿತ್ತಲ್ಲ?
ಥಂಡಿ ಟೈಮ್ನಾಗ ಇದು ಕಲೆ ಇರ್ತದೆ. ಈ ಕಲೆ ನೀವೇನೂ ಮಾಡೋಕ್ಕಾಗಲ್ಲ. ಈ ಕಲೆ ಅವನು ಸಾಯಗಂಟ ಆ ಕಲೆ ಹೋಗಲ್ಲ ಹೋಗಲ್ಲ.
ಹೋಗಲ್ಲ. ಓಕೆ
ಸಾಕಿರಿ ಬತ್ತು ಬಿಡಿ ಸ್ವಾಮಿ.
ಆ ಕಲೆ
ಓಕೆ
800 ಮೀಟ್ರ್ ಬರ್ಬೋದು, ಎತ್ತು ಬಿಡಕ್ಕಾಗಲ್ಲ.
ಎತ್ತು
ಅಪ್ಪಾಜಿ, ಹಾಗೆ ನೀವು ಒಂದು ಮಾತನ್ನ ಹೇಳಿದ್ರಿ ನನಗೇನೆ, ನನ್ನ ಯೂಟ್ಯೂಬಲ್ಲೇ ನಾನು ಅದನ್ನು ಹಾಕಿದ್ದು. ಅಭಿಮನ್ಯು ನಮ್ಮ ಮನೆಯಿಂದ ಹೋದ ತಕ್ಷಣ ಅದಕ್ಕೆ ಅಂತ ಒಂದು ದೇವಸ್ಥಾನವನ್ನು ಕಟ್ತೀನಿ
ಮಾಡಿಸ್ತಾ ಇದ್ದಾರೆ ದೇವಸ್ಥಾನ.
ಮಾಡ್ತಾ ಇದ್ದೀವಿ
ಅಂತ ಹೇಳಿದ್ರಿ.
ಕೆಲಸ.
ಅದು ಯಾವ ಮಟ್ಟಕ್ಕೆ ಈಗ ಕೆಲಸ ಕಾರ್ಯಕ್ಕೆ ಬಂದಿದೆ?
ಅದು ಈಗ ಇಲ್ಲಿಂದ ಹೋಗ್ತಾನೆ ಫುಲ್ ಸ್ಟಾರ್ಟ್ ಮಾಡಿಬಿಡ್ತೀವಿ.
ಓಕೆ
ಜಾತ್ರೆಗೆ ಹೋಗ್ತಾನೆ ಎಲ್ಲ ಕಲ್ನಾಗೆ ಒಂದು ವರ್ಷ ಆಗಲಿ ಕ್ಲೀನಾಗಿ ವ್ಯವಸ್ಥೆ ಮಾಡಿ. ಅದು ಅದು ಥರನೇ ಬೇರೆ ಬಿಡಿ. ಅದು ಕರೆಸ್ತೀನಿ ನಿಮ್ಮನ್ನೆಲ್ಲ ಯೂಟ್ಯೂಬರ್ನವರು.
ಓಕೆ.
ಅದು ಓದ್ಕೊಂಡಕ್ಕೆ
ಈಗ ಅಭಿಮನ್ಯು ಇವತ್ತು ನಿಮ್ಮ ಜಾಗದಲ್ಲಿ ಗೊಂತಿನಲ್ಲಿ ಇಲ್ಲ.
ಆಹಾ ಇಲ್ಲ,
ಆ ಸ್ಥಾನವನ್ನ ಬೇರೆ ಯಾವ ಓರಿ ನಿಮ್ಮ ಮನೆಯಲ್ಲಿ ತುಂಬಬಹುದು ಮುಂದಿನ ಒಂದು ದಿನದಲ್ಲಿ?
ಮುಂದೆ ಇನ್ನು ಇವಾಗೆ ತುಂಬ್ತಾ ಇದೆ ಬಿಡು, ಹೀಗೆ ತುಂಬಿಸ್ತಾ.
ಹೌದಾ?
ಓ
ಅಂದ್ರೆ ಅಭಿಮನ್ಯು ಇಲ್ಲ ಅನ್ನೋ ಒಂದು ಕೊರಗು ಇಲ್ಲ.
ಇಲ್ಲ, ಸೋಮವಾರ ಸೋಮವಾರ ನನ್ನ ಮೊಮ್ಮಗನೋಗಿ ಅಲ್ಲಿ ಸಾಮಾನು ಕಡ್ಡಿ ಅನ್ಸುತ್ತೆ, ಅವ್ನು ಊಟ ತಿನ್ನಲ್ಲ.
ಓಕೆ.
ನಾನು
ಅಣ್ಣ ಒಂದು ತಾತ ಕೋಟಿ ಕೊಟ್ಟರು ಅಭಿಮನ್ಯು ಕೊಡಲ್ಲ ಅಂತೀರಲ್ಲ, ಏನು ಕಾರಣ?
ಅದು ಹಂಗಿತ್ತು.
ಅದು ಬಂದು ಕಾಲ್ಗುಣ ಹಂಗಿತ್ತಾ?
ಏನು
ಅದರಿಂದ ಕೋಟಿ ಕೊಟ್ಟರು ಕೊಡಲ್ಲ ಅಂತ ಆಸೆ ನಿಮ್ಮದು.
ಹೇಳಿ.
ಹ್ಞೂ, ಈಗ ಅದು ಜಾಗ ಯಾವ್ದು ತುಂಬ್ತೈತೆ?
ಈ ಜಾಗ ತುಂಬ್ತಾ ಇದೆ, ನಮ್ಮ ಮನಸ್ಸು ತುಂಬ್ತಾ ಇದೆ.
ಹ್ಞೂ, ಅಲ್ಲ ತಾತ, ಅದ್ರ ಬದಲಿಗೆ ಅಭಿಮನ್ಯು ಬದಲಿಗೆ ಯಾವ್ದಾನೆ ಬೇರೆ ಎತ್ತು ಇದೆಯಾ?
ನಮ್ಮ ಜಾಗನಾಗೆ ಮಡಗಿದ್ವಿ, ನಮ್ಮ ತಂದೆ ಜಾಗ. ಇಲ್ಲ ಇಲ್ಲ, ಅವೆಲ್ಲ ಮಾಡಲ್ಲ ಈಗ, ಸಾಕದು.
ಹಾಂ,
ಅಂದರೆ ಅಭಿಮನ್ಯು ಒಂದೇ, ಆ ಸ್ಥಾನವನ್ನು ಬೇರೆ ಯಾವುದೇ ಒಂದು ಎತ್ತು
ಇನ್ನೇನು ಹೆಸರು ಇಕ್ಕಲ್ಲ, ಯಾವ ಸುದ್ದಿಕ್ಕೂ ಹೋಗಲ್ಲ ನಾವು, ಸಾಕದೆ.
ಆಗಲ್ಲ. ಇವಾಗ ಅಪ್ಪಾಜಿ, ಇವಾಗ ಟೋಟಲ್ಲು ಎಷ್ಟು ಜೊತೆ ಎತ್ತುಗಳಿರೋದು?
10 ಜೊತೆ ಈಗ.
10 ಜೊತೆ. ಅದರಲ್ಲಿ ಎರಡಲ್ಲವು ಎಷ್ಟಿವೆ?
ಎರಡಲ್ಲೋ ಎರಡು ಒಂದು ಜೊತೆ ಅವೆ, ಅಲ್ಲಿಲ್ದ ಒಂದು ಜೊತೆ ಅವೆ,
ಅಲ್ಲಿಲ್ದಿರೋ ಒಂದು ಜೊತೆ, ಎರಡಲ್ಲ ಒಂದು ಜೊತೆ, ನಾಲ್ಕಲ್ಲು ಎರಡು ಜೊತೆ, ಆರಲ್ಲು
ನಾಲ್ಕಲ್ಲೂ ಎರಡು ಜೊತೆ, ಆರಲ್ಲೂ ಒಂದು ಜೊತೆ, ನಾಲ್ಕಲ್ಲೂ ಪ್ಯೂವರು. ಈ ಕಡೆ ನೋಡು, ಆ ಕಡೆ ತೋರಿಸು. ಒಂದನೇ ನಂಬರು ನಾಲ್ಕು ಸ್ಟೇಟ್ ತವೆ,
ಈ ಎತ್ತು ನಾಲ್ಕಲ್ಲು,
ನಾಲ್ಕಲ್ಲು ಈಗ ಬಂದು
ಈಗ ನಾಲ್ಕಲ್ಲು ಬಂದಿದ್ದಾವೆ. ಓಕೆ.
ಬೆರೆಸ್ತಾ ಇದ್ದೀವಿ.
ಇವು ಬಿಟ್ಟರೆ ಆ ಕಡೆವು ಆರಲ್ಲು, ಅದರ ಲಾಸ್ಟ್ ಅವು ಕಡೆ. ಓಕೆ ಅಪ್ಪಾಜಿ, ಇವಾಗ ಈ ವರ್ಷ ಎರಡಲ್ಲೂ ನಾಲ್ಕಲ್ಲೂ ಅಲ್ಲಾಗ್ದಿರವು ಪ್ರತಿಯೊಂದನ್ನು ಮಾಡಿದ್ದೀರ.
ಎಲ್ಲ ಎಲ್ಲ ಥರನೂ ಮಡಗಿದ್ದೀವಿ, ಅಲ್ಲಿಲ್ದವು ಎಲ್ಲ ಥರ.
ಜೊತೆಗೆ ಈ ವರ್ಷ ನಿಮ್ಮ ಪೆಂಡಾಲ್ನ ಒಂದು ಚರೆ ಏನಿದೆಯೋ ಅದು ಪೂರ್ತಿ ಡಿಫ್ರೆಂಟ್ ಆಗಿದೆ. ಏನು ಕಾರಣ? ಗಿಡ ಮರಗಳು, ಸಸಿ, ಕೋಳಿ, ಕುರಿ.
ಏನೋ ಒಂದು ಮನಸ್ಸು ಏನೋ ಮಾಡಿದ್ದೀವಿ, ಅದೊಂದು ಮನಸ್ಸು ಬಂತು, ಇಷ್ಟು ಮಾಡ್ಬೇಕು.
ಓಕೆ,
ರೈತರಾಗಿ ಹುಟ್ಟಿದ್ದೀವಿ ನಾವು.
ರೈತರ ಸಂಕೇತ
ರೈತರ ಸಂಗೀತ, ಕುರಿಮರಿ ಇರಬೇಕು, ಕೋಳಿ ಇರಬೇಕು, ನಾಯಿ ಎಲ್ಲ ಇರಬೇಕಂತ
ಎಲ್ಲ ಒಡನಾಟ ಇರ್ಬೇಕು.
ರೈತರ ಮನೆಯೊಳಗೆ ಏನು ಇರ್ಬೇಕು ಅವನ್ನೆಲ್ಲ ಇಡ್ಬೇಕಂತ ಹೇಳ್ಬೋದು ಅಷ್ಟೇ.
ಅವೆಲ್ಲ ತಂದವರು ನಮ್ಮ ಹುಡುಗರು. ಅದು ನಮ್ಮ ಹುಡುಗನ ಅಭಿಮಾನ. ಅದು ಯಾವ ಕುರಿ ಕೋಳಿ ಎಲ್ಲ ಬೇಕು ಇಲ್ಲಿ ಅಂತ ಹೇಳಿ ಆ ನಮ್ಮ ದೊಡ್ಡ ಮಗ
ಈ ಸತಿ ಅದನ್ನು ಮಾಡಿದ್ದು. ಆಮೇಲೆ ಹೋದ ವರ್ಷ ಈ ಥರ ಪರಿಸರ ಪ್ರೇಮಿ ಥರ ಒಂದು ಗಿಡಗಳನ್ನು ತರಿಸಿರಲಿಲ್ಲ, ಏನೂ ಇಲ್ಲ. ಈ ವರ್ಷ ಒಂದು ಗಿಡಗಳನ್ನು ತರಿಸಿದ್ದೀರಾ.
ಅದೇ ಮನಸ್ಸು ಬಂದ್ಬಿಡ್ತದೆ, ಮಾಡೇಬೇಕು
ಏನು ಆ ಥರ ಡಿಫ್ರೆಂಟ್ಗೆ ಯಾಕೆ ನಿಮಗೆ ಅದು ಐಡಿಯಾ ಬಂತು?
ಅಷ್ಟು ತಲೆ. ಈಗ ಅವರು ಹುಡುಗರು, ಈಗ
ಗಿಫ್ಟು ತಾತ ಪಂಗ ಗಿಫ್ಟು.
ಇದು ಹುಡುಗರು ಬೆಂಬೆ ಬಿದ್ದುಬಿಟ್ರು.
ಹಾಂ,
ನಮ್ಮ ಮೊಮ್ಮಕ್ಕಳು ಮಕ್ಕಳು ಮಾಡೇಬೇಕಂದ್ರು ಮಾಡಿದ್ರು.
ಓಕೆ.
ಅವ್ರಿಗೆ ನಾನೇನು ಅಡ್ಡ ಹೇಳಂಗಿಲ್ಲ. ಹುಲಿಗಳು 5 ಜನ ಮೊಮ್ಮಕ್ಕಳು, ಅವ್ರು ಏನು ಹೇಳಿದ ಅದೆಲ್ಲ ಮಾಡ್ತಾಯಿದ್ರು.
5 ಜನ ಮೊಮ್ಮಗಳು.
ಅವ್ನು ನಮ್ಮ ಹುಡುಗನ ಅವ್ರ ಮಾತು ಕೇಳೇಬೇಕು.
ಓಕೆ,
ನಮ್ಮ ದೊಡ್ಡ ಮಗನು ಇದ್ರ ಮ್ಯಾಗೆಲ್ಲ ಆಸೆ ನಮ್ಮ ದೊಡ್ಡ ಮಗಂದೇ ಜಾಸ್ತಿ. ಕೆಂಪೇಗೌಡ ಎಲ್ಲ
ಎಲ್ಲ ಆಸೆನೂ ಅವ್ರದ್ದೇ. ಇದಕ್ಕೆಲ್ಲ ಈ ಸತಿ ಪ್ಲಾನು ಕೂಡ ಹಂಗಾರೆ ಅವ್ರದ್ದೇ.
ಎಲ್ಲ ಪ್ಲಾನು ಈಗ 2 ತಿಂಗಳಿಗೆಲ್ಲ ಪ್ಲಾನ್ ಆಗಿಬಿಟ್ಟಿತ್ತು.
ಇವ್ರ ಅಜ್ಜ ಬೆಳೆದಂಗೆ ಅವರು ಮುಂದೆ ಬೆಳಿಬೇಕು, ಬೆಳಿಬೇಕು,
ಬೆಳಿಬೇಕು, ಬೆಳೀತಾರೆ
ಬೆಳೀತಾರೆ
ಬೆಳೀತಾರೆ,
5 ಜನ ಮೊಮ್ಮಕ್ಕಳಿಂದ ಆನೆ ಬಲ ಬಂದಂಗೆ ಆಯ್ತು ನಿಮಗೆ.
ಈಗ.
ಬೆಳೀತಾರೆ.
ಆನೆ ಬಲ.
ಹಂಗೆ. ಅಪ್ಪಾಜಿ, ಈಗ ಕಡೆ ಮಳೆ ಎತ್ತಲ್ಲಿ ಆಲ್ಮೋಸ್ಟ್ ಅಲ್ಲಿ 3 ಜೊತೆ ಇದ್ದಾವೆ ಅಲ್ವಾ? ಒಂದು ಎತ್ತನ್ನು ಈಗ ರೀಸೆಂಟಾಗಿ ನೀವು ಕೂಟ ಮಾಡಿದ್ರಿ ಅಲ್ವಾ? ನಿಮಗೆ ಈ ಎತ್ತಿನ ಬಗ್ಗೆ ಏನು ಅನಿಸುತ್ತೆ? ಆ ಎತ್ತನ್ನೇ ಏನಕ್ಕೆ ಕೂಟ ಮಾಡಬೇಕು ಅನ್ನಿಸ್ತು?
ಅದು ಕೂಟ ಮಾಡೇಬೇಕಂತ ಮನ್ಸು ಬಂದ್ಬಿಡ್ತು.
ಓಕೆ,
ಕೂಟ ಅದಕ್ಕೆ ಇಳೇಬೇಕು, ಕೂಟ ಹಾಕೇಬೇಕು ಅನ್ನೋ ಮನ್ಸು ಬಂತು.
ಹಾಂ,
ಅದೇ 2 ವರ್ಷ ಇದ್ರು ನಾವು 3 ವರ್ಷ ಇದ್ರೆ ನಾವು ಉಳ್ಳಕ್ಕೆ ರೆಡಿಗಿರ್ತೀವಿ.
ಅದಕ್ಕೋಸ್ಕರ
ಅದಕ್ಕೋಸ್ಕರ ಇವ್ರ ಜೊತೆ ಆಗಿಬಿಟ್ಟು
ಆ ಎತ್ತನ್ನ ತಂದು ಊಟ ಮಾಡಿದ್ರಿ. ಏನು ಬೆಲೆ ಬೀಳ್ತದು?
ಅದು 6,01,000 ಚನ್ನಪಟ್ಟಣದ್ದು.
ಆರು ಚನ್ನಪಟ್ಟಣದ್ದು 6,01,000.
ಚನ್ನಪಟ್ಟಣ 1,000
ಇವಾಗ ಒಂದು ದೊಡ್ಡ ಮೊತ್ತಕ್ಕೆ ನಿಂತಿವೆ.
ನಿಂತವೆ ಅಂದರೆ ಅದ್ರ ಕಥೆನೇ ಬೇರೆ. ಆ ಕೂಗು ಕೂಗ್ದಿದ್ದು ನಾವು ಏನು ಕದಲಿಸೋದು ಇಲ್ಲ.
ಹಂಗೆ
ಆ ಕೂಗು ಹೋದರೆ ಅಷ್ಟೇ.
ಆ ಕೂಟ ಮಾಡಲೇಬೇಕು ಅಂತ ಮನ್ಸು ಕಿಡಿತಾ ನಿಮಗೆ?
ಆ ಮನ್ಸು ಹಿಡಿದು ಬಿಡ್ತು ಊಟ ಮಾಡಿದ್ದು.
ಆ ಥರ. ಓಕೆ, ಇವಾಗ ಇಷ್ಟೆಲ್ಲ ಮಾಡ್ತಿದ್ದೀರಾ, ಇದರಲ್ಲಿ ಈಗ ಆಲ್ರೆಡಿ ಎಷ್ಟು ಎತ್ತುಗಳು ಆಲ್ರೆಡಿ ನಿಮ್ಮ ಹತ್ರ ಸೇಲ್ ಆಗಿರ್ಬೋದು?
ಇಲ್ಲ, ಇವಾಗ ಎಲ್ಲ ಏನಾಗಿಲ್ಲ, ನಾಳೆ ಇವತ್ತೇ ಬಂದಿರೋದಲ್ಲ.
ಇನ್ನೂ ಇಲ್ಲ. ಓಕೆ,
ಅಜ್ಜ ನೋಡಲಿ ಘಾಟಿ ಸುಬ್ರಹ್ಮಣ್ಯ ಇಲ್ಲಿ ಎಲ್ಲ ನಿಂತಿದ್ದು ಯುವಕರಿಗೆ ಇವತ್ತೇ ಕಾಣಿಸ್ಕೊಂಡಿದ್ದು.
ಹಂಗೆ
ಹಾಂ, ಇವತ್ತು ಸಾಯಂಕಾಲ ಎಲ್ಲರೂ ನೋಡಲಿ
ಅವೆಲ್ಲ ಜಾಸ್ತಿ ಹೊತ್ತು ಇಲ್ಲಿ ಪುಂಗಿಟ್ಕೊಂಡಿದ್ರೆ ಆಗಲ್ಲ. 10 ನಿಮಿಷ ಮಾಡ್ಕೊಬೇಕು, ಓದ್ತಾ ಇರ್ಬೇಕು.
ಓದ್ತಾರೆ ಓದ್ತಾರೆ.
ಇಲ್ಲೇ ನೋಡಿಲಿ ಪೆಂಡಲೊಳಗೆ ಎಲ್ಲರೂ ಕಾಯ್ತಾ ಇದ್ರು, ಅಜ್ಜನ ಊರು ಯಾವಾಗ ಬರ್ತಾವ ಅಂತಂದ್ರು. ಈಗ ಎಲ್ಲರೂ ಕಾಯ್ತಾ ಇದ್ರು, ಏ ಅಜ್ಜನ ಊರು ಯಾವಾಗ ಬರ್ತಾವ ಅಂತಂದ್ರು. ಈಗ ತುಂಬಿಸ್ಕೊಂಡ ಇದೆ ಬಂದ್ಬಿಟ್ರೆ ವ್ಯಾಪಾರ ಆಗೋದಿಲ್ಲ. ಒಂದು ತಾಳ್ಮೆ ಏನು ಇರುತ್ತೆ, ಒಂದು 500 400.
ಹಂಗೆ. ಓಕೆ ಅಪ್ಪಾಜಿ, ಇವಾಗ ಎಲ್ಲರೂ ಕೂಡ ಕೇಳ್ತಕ್ಕಂಥದ್ದು ಒಂದೇ, ನಿಮ್ಮ ಫೇವ್ರೆಟ್ ಡೈಲಾಗು
ಈಗೇನು ಬೇಡ ಬೆಳಿಗ್ಗೆ
ಬೆಳಗ್ಗೆ.
ಎಲ್ಲ
ಯುವಕರು ದನ ಕಟ್ಟಬೇಕು, ಅವ್ರಿಗೊಂದು ಸ್ಪಿರಿಟ್ ಇರಬೇಕು ಅಂತಂದರೆ ಯಾವ ಥರ?
ಯಾವ ಥರ ಇಲ್ಲ. ಹಳ್ಳಿ ಕಾಳು ಸಾಕಿ ಅದ್ರ ಹುಲ್ಲು ಹಾಕಿ ಮೇವು ಹಾಕಿದರೆ, ಸಗಣಿ ಎತ್ತಿದರೆ ಅದರ ಬೇಸನೇ ಬೇರೆ. ಯಾವ ಕಡೆ ಬರ್ತದೋ ಯಾವ ಕಡೆ ಹೋಗ್ತದೋ. ಇದು ತಾಯಿ ಇದ್ದಂಗೆ.
ಒಂದು ಹಳ್ಳಿಕಾರ್ ಹಸು ಇರೋದು ಒಂದು ಮನೇಲಿ ಒಂದು ಡಾಕ್ಟ್ರ್ ಇದ್ದಂಗೆ. 10 ಲೀಟ್ರ್ ಸೀಮೆ ಹಸಿನ ಹಾಲಿಗೆ 1 ಲೀಟ್ರ್ ಹಳ್ಳಿಕಾರ್ ಹಸಿನ ಹಾಲು ಸಮ.
ಹಾಂ, ನಾನು ಆಗಲೇ.
ಕಡೆದಾಗಿ ನಮ್ಮ ಜನಗಳಿಗೆ, ನಮ್ಮ ವೀಕ್ಷಕರಿಗೆ ಹಾಗೂ ನಿಮ್ಮ
ವೀಕ್ಷಕರಿಗೆ
ಅಭಿಮಾನಿಗಳು.
ಹಳ್ಳಿಕಾರ್ ಅಭಿಮಾನಿ ಪ್ರೇಮಿಗಳಿಗೆ ಹೇಳಬೇಕು ಅಂದರೆ ಕಡೆದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಡೆದಾಗ ಏನಿಲ್ಲ, ಹಳ್ಳಿ ಕಾರು ಸಾಕಬೇಕು, ಸಗಣಿನೂ ಎತ್ತಬೇಕು, ಗಂಜಲಾನು ಹಿಡಿಬೇಕು, ಮನೆ ಮಕ್ಕಳೆಲ್ಲ ಅದ್ರ ಮ್ಯಾಗ ಒಂದು ಕನಸು ಮನಸ್ಸು ಇರಬೇಕು. ಕನಸು ಮನಸ್ಸಿದ್ದರೆ ಅದ್ರ ಕಥೆನೇ ಬೇರೆ. ಬೇಕು ವರ್ಷೆಲ್ಲ ಸಾಕಬೇಕು, ವರ್ಷೆಲ್ಲ ಸಾಕಿ ಹುಲ್ಲಾಕಿ ಗಂಜಲ ಹಿಡಿದು ಮೇವು ಹಾಕಿ ಅದು ಕಷ್ಟ ಸುಖ ನೋಡಿದರೆ ಅದು ಅವನು ಹಳ್ಳಿ ಕಾರು
ನಾವು ಹಳ್ಳಿಕಾರ್ ಸಾಕಿದ್ರೆ ಹಳ್ಳಿಕಾರ್ ನಮ್ಮನ್ನು ಸಾಕುತ್ತೆ.
ನಮ್ಮ ಸಾಕ್ತದೆ.
ಹಂಗೆ.
ಏನು ನಾನು ಹೇಳೋದು. ಆಮೇಲೆ 14ನೇ ತಾರೀಕು ಮೆರವಣಿಗೆ. ನನ್ನ ಅಭಿಮಾನಿಗಳು 14ನೇ ತಾರೀಕು 10 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ.
Okay
ನನ್ನ ಅಭಿಮಾನಿಗಳು, ನನಗೂ 95 ವರ್ಷ ಈಗ ವಯಸ್ಸು, 95ಕ್ಕೆ ಹೋಗಿದೆ.
ಓಕೆ
ನನ್ನ ಅಭಿಮಾನಿಗಳೆಲ್ಲ 14ನೇ ತಾರೀಕು ಬಂದು ನನ್ನ ಮುಖ ತೋರಿಸ್ಬೇಕು, ಸರಿನಾ?
ಓಕೆ ಓಕೆ, thank you ಅಪ್ಪಾಜಿ.
ಹ್ಞೂ, ಇದು.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ನಮ್ಮ ನಡೆದಾರೋ ದೇವರನ್ನ ಭೇಟಿ ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲ ನಾನು ಡಿಸೈಡ್ ಆಗಿದ್ದೆ, ನನಗೆ ರಜಾ ಸಿಗಲ್ಲ, ಆಫೀಸ್ಗೆ ಹೋಗ್ತೀನಿ, ಇವ್ರ ಜೊತೆಲಿ ಕಾಲ ಕಳೆಯೋಕ್ಕೆ ನನಗೆ ಟೈಮ್ ಸಿಗಲ್ಲ. ಆದರೂ ಇವತ್ತು ಎಷ್ಟೋ ಥರ ಆಗಲಿ ನನ್ನ ದೇವ್ರನ್ನ ನಾನು ಭೇಟಿ ಮಾಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಅಲ್ಲಿಂದನೇ ಹೋಗಬೇಕು ಅಂತ ನಾನು ಡಿಸೈಡ್ ಮಾಡಿಬಿಟ್ಟೆ. ಎಷ್ಟೋ ಜನ ಅವರ ಅವ್ರನ್ನ ದರ್ಶನಕ್ಕೋಸ್ಕರನೇ ಕಾಯ್ತಾರೆ. ಇವತ್ತು ಸಿದ್ಧಗಂಗಾ ಶ್ರೀಗಳನ್ನ ನಾವು ಹೇಗೆ ನಡೆದಾಡೋ ದೇವರು ಅಂತೀವೋ ಅದೇ ರೀತಿಲಿ ನಮಗೆ ನಮ್ಮ ಹಳ್ಳಿಕಾರ್ ವಿಚಾರದಲ್ಲಿ, ನಮ್ಮ ದನಗಳ ವಿಚಾರದಲ್ಲಿ, ದನಗಳನ್ನು ಪೋಷಣೆ ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ಇವರು ನಮಗೆ ದೇವರಿದ್ದಾಗೆ. ಎಲ್ಲರೂ ಕೂಡ ಹುಡುಗರಲ್ಲಿ ನಮ್ಮ ಯೂತ್ ಸರ್ಕಲಲ್ಲಿ ತುಂಬ ಜನ ಇಷ್ಟಪಟ್ಟು ಕೇಳೋದೇನಕ್ಕೆ ಅಂತಂದರೆ ಇವ್ರನ್ನ ಇಲ್ಲ ನಮ್ಗೆ ಇವ್ರು ದೇವರಿದ್ದಂಗೆ, ಇವ್ರು ಏನೇ ಮಾಡಿದ್ರು ಜನಗಳು ಒಳ್ಳೇದಾಗಲಿ ಅನ್ನೋದನ್ನು ಮಾಡ್ತಾರೆ ಅಂತ. ಇವತ್ತು ಒಳ್ಳೇದಾಗಲಿ ಅಂತ ಮಾಡೋರ್ಗಿನ್ನ ಅವರಿಂದ ಏನು ಬರುತ್ತೆ ಅಂತ ಅನ್ನೋದನ್ನು ಯೋಚನೆ ಮಾಡೋರೇ ಜಾಸ್ತಿ. ಅಂಥವರ ಪೈಕಿಯಲ್ಲಿ ಇವತ್ತು ನಮ್ಮ ದೇವರು ನಿಜವಾಗ್ಲೂ ಒಂದು ಕೈ ಮೇಲೂ. ಇವತ್ತು ಇಷ್ಟು ಜನ ಅವ್ರ ಅಭಿಮಾನಿಗಳು ಇಷ್ಟೊತ್ತಾದರೂ ಕೂಡ ಇಲ್ಲಿ ಹುಡುಗರುಗಳು ಕಾಯ್ತಿದ್ದಾರೆ ಅಂತಂದರೆ ಅದು ಸುಮ್ಮನೆ ಅಲ್ಲ.
ಅವಳ ಅಭಿಮಾನ ಬೀಳ್ಬೇಕು ಆ ಫೋಟೋ.
ಇಲ್ಲಿ ನೋಡಿ, ನನಗೆ ನಮ್ಮ ದೇವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಲೋಕೇಶ ಕೊಂಬಾಡ್ತೀಯ ಮಾಡು, ನಿನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದನ್ನು ಮಾಡು, ದಯವಿಟ್ಟು ತುಂಬ ದುಡ್ಡುಗೋಸ್ಕರನೇ ಕೆಲಸ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ ನಾನು. ಸೊ ನಿಜಕ್ಕೂ ಅದು ನನಗೆ ಖುಷಿನೇ. ನಾನು ಎಲ್ಲೇ ಹೋದರೂ ನಾನು ಕೊಂಬಾಡಿರೋ ಜಾಗದಲ್ಲಿ ಇವತ್ತಿಗೂ ಹೇಳ್ತಾರೆ, ಅಣ್ಣ ನಿನ್ಗಿರೋಷ್ಟು ತಾಳ್ಮೆ ಯಾರಿಗೂ ಇಲ್ಲ ಅಣ್ಣ, ಅದು ಎಷ್ಟು ತಾಳ್ಮೆ ಇದೆಯೋ ಗೊತ್ತಿಲ್ಲ ಅಂತಂತಾರೆ. ಅಷ್ಟು ಒಂದು ತಾಳ್ಮೆ ಇಟ್ಕೊಂಡು ನಾನು ಕೆಲಸ ಮಾಡ್ತಾಯಿರ್ತೀನಿ. ಅವರು ಹೇಳಿರೋ ಡೈಲಾಗು, ಅವರು ಹೇಳಿರೋದು ಇವತ್ತಿಗೂ ನನ್ನ ಮೈಯಲ್ಲಿ ಹಂಗೆ ನನ್ನ ಮೈಂಡಲ್ಲಿದೆ. ನಿಜವಾದ ಹಳ್ಳಿಕಾರ ಅಂತಂದರೆ ವರ್ಷ 350 ಕಾಲ ಹುಲ್ಲಾಕಿ ಯಾರು ಸಾಕಿ ಮನೆ ಮುಂದೆ ನಿಲ್ಲಿಸಿ ಜಾತ್ರೆಗೆ ತಂದು ನಿಲ್ಸ್ಕೊತಾರೋ ಅವರು ಗಂಡಸು, ನಿಜವಾದ ಹಳ್ಳಿಕಾರು.
ಅವನು ಗಂಡಸು.
ಅದನ್ನು ಬೆಳೆಸಬೇಕು ನಾವು, ಏನೋ ಒಂದು ಮಾಡೋದಲ್ಲ, ಬೆಳೆಸಿ ಅದನ್ನು ಉಳಿಸೋದು ಅನ್ನೋ ಒಂದು ಕರ್ತವ್ಯದಲ್ಲಿ ಅವರು ತುಂಬಾ ಒಂದು ಮೇಲ್ಗೈ ಇದ್ದಾರೆ. ಈಗ ಅವರು ಮಾಡಿರೋ ಒಂದು ಏನು ದಾರಿ ಇದೆಯೋ ಆ ದಾರಿಯಲ್ಲಿ ನಾವೆಲ್ಲರೂ ನಡ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಕರ್ತವ್ಯ. ಓಕೆ, ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.